5 ಇಯರ್ಸ್ ಬೆಡ್ ರಿಡನ್ ಇದ್ದಿದ್ದು. ಈಗ ಬಂದು 6 ಮಂತ್ಸ್ ಆಗಿದೆ. ಆಕ್ಚುಲಿ ನಮ್ಮ ಮಗಳಿಗೆ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ನಾನು ಯೋಗ ಮಾಡ್ತಾ ಇದ್ದಿದ್ದು ಕ್ಲಾಸ್. ಅವಳಿಗೋಸ್ಕರ ಬಂದು ಜಾಯ್ನ್ ಆಗಿದ್ದು. ಈಗ ನನಗೆ ತುಂಬಾ ಕಂಫರ್ಟ್ ಆಗ್ತಾ ಇದೆ. ಈಗ ಅವಳಿಗೆ ತುಂಬಾ ವೀಸಿಂಗ್ ಪ್ರಾಬ್ಲಮ್ ಇತ್ತು. ಸೊ ಸುಮಾರು 50% ಕಡಿಮೆ ಆಗಿದೆ ಇಲ್ಲಿ ಬಂದ್ಮೇಲೆ. ಅವರಕ್ಕೆ ಕಷಾಯ ಮರ್ದನ ಅದೆಲ್ಲ 4 ಟೈಮ್ಸ್ ಕುಡಿಯೋದ್ರಿಂದ ಕೊನೆಗೆ ವೆಯ್ಟ್ ಲಾಸ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನಾನು ಟ್ರೈ ಮಾಡೋಣ ಅಂತ ಅನಿಸ್ತಾ ಇದೆ. ಬಟ್ ಫೀಲ್ ಬೆಟರ್ ಆಗಿದೆ. ಇಲ್ಲಿ ಬಂದ್ಮೇಲೆ ನನಗೆ ಮಂತ್ಲಿ ಪ್ರಾಬ್ಲಮ್ ತುಂಬಾ ಇತ್ತು. ಒಂದ್ 3 ಡೇಸ್ ಎದ್ದೊಳಕ್ಕೆ ಆಗದೆ ಇರೋ ಪರಿಸ್ಥಿತಿ ಇರ್ತಿದ್ದೆ. ಎದ್ದು ಕಂಫರ್ಟಬಲ್ ಆಗಿ ತಿರ್ಗಾಡಕ್ ಆಗ್ತಿರ್ಲಿಲ್ಲ. ಆದ್ರೆ ಇಲ್ಲಿ ಬಂದ್ಮೇಲೆ ನಾನು 3 ಮಂತ್ಸ್, ಇದು 3 ಮಂತ್ಸ್ ನಡೀತಾ ಇದೆ ಇಲ್ಲಿ ಸೇರ್ಕೊಂಡು. ಆದ್ರೆ ಈ 3 ಮಂತ್ಸ್ ಅಲ್ಲಿ ನಾನ್ ತುಂಬಾ ಕಂಫರ್ಟ್ ಫೀಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದ್ಮೇಲೆ ತುಂಬಾ ಆರಾಮಾಗಿರುತ್ತೆ. ಸ್ಟ್ರೆಸ್ ತುಂಬಾನೇ ಇರ್ತಿತ್ತು ನನಗೆ. ಇಲ್ಲಿ ಬಂದ್ಮೇಲೆ ಆರಾಮ, ಇಲ್ಲಿ ಬಂದ್ಮೇಲೆ ಖುಷಿಯಾಗಿರ್ತೀನಿ. 1 ಅವರ್ ಹೇಗೆ ಸ್ಪೆಂಡ್ ಮಾಡ್ತೀನಿ ಅಂತಾನೆ ಗೊತ್ತಾಗೋದಿಲ್ಲ. ಇಲ್ಲಿಂದ ಹೋದ್ಮೇಲೆ ಸಖತ್ ಬೇಜಾರಾಗುತ್ತೆ, ಮನೆಗೆ ಹೋಗ್ಬೇಕಲ್ಲ ಅಂತ. ಆ ತರ ಮನೇಲಿ ತುಂಬಾ ಸ್ಟ್ರೆಸ್ ಆಗಿರ್ತೀನಿ ಯಾವಾಗ್ಲೂ. ಹೇಳ್ಬೇಕು ಅಂತಂದ್ರೆ ಮನೇಲಿ ಇರೋಷ್ಟು ಟೈಮು ನಾನು ಸ್ಟ್ರೆಸ್ ಅಲ್ಲೇ ಇರ್ತೀನಿ. ಆದ್ರೆ ಇಲ್ಲಿ ಬಂದು 1 ಅವರ್ ನಾನು ಈ ಫ್ರೆಂಡ್ಸ್ ಜೊತೆ, ಸರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಸಖತ್ ಸಂತೋಷವಾಗಿರ್ತೀನಿ, ಆರಾಮಾಗಿದೆ. ಮತ್ತೆ ನನಗೂ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋದಿತ್ತು. ಮತ್ತೆ ಯೋಗ ನಾನು 5 ಇಯರ್ಸ್ ಬ್ಯಾಕೆ ತುಂಬಾ ಪ್ರಾಕ್ಟೀಸ್ ಮಾಡಿ ಬಿಟ್ಟಿದ್ದೆ. ಮತ್ತೆ ಇಲ್ಲಿ ಬಂದಾಗ ನನ್ಗೆ ಎಲ್ಲೂ ಅನುಕೂಲವಾಗಿ ಅಂತಂದ್ರೆ ಈ ತರ ಕ್ಲಾಸಸ್ ಇದೆ, ಹೋಗ್ಬೇಕು ನಾನು, ಆ ತರ ಎಲ್ಲ ಸಿಕ್ಕಿರ್ಲಿಲ್ಲ. ತುಂಬಾ ಸರ್ಚ್ ಮಾಡಿ ಕೊನೆಗೆ ಕರೋನಾ ಇರೋದ್ರಿಂದ ನಂಗೆ ಕ್ಲಾಸಸ್ ಅಡ್ರೆಸ್ ಎಲ್ಲ ಸಿಕ್ಕಿರ್ಲಿಲ್ಲ. ಕೊನೆಗೆ ಈ ರಾಜಯೋಗ ಅಡ್ರೆಸ್ ಸಿಕ್ತು. ಇಲ್ಲಿ ಬಂದು ಜಾಯಿನ್ ಆಗಿ 3 ಮಂತ್ಸ್ ಆಯ್ತು. ಬಟ್ ಫೀಲ್ ಬೆಟರ್ ಆಗಿದೆ. ಸಖತ್ ಎಂಜಾಯ್ ಮಾಡ್ತೀನಿ. ಹೆಲ್ತ್ನ ಚೆನ್ನಾಗಿಟ್ಕೊಳ್ಳಿ. ಧನ್ಯವಾದಗಳು.